ತುಮಕೂರಿನಲ್ಲಿ ಇಂದು ಮುಸ್ಲಿಂ ಬಾಂಧವರು ಹಾಗೂ ಬಿಜೆಡ್ ಬಿಕೆ ಸರ್ಕಾರ್ ಗ್ರೂಪ್ ವತಿಯಿಂದ ವಸತಿ ಸಚಿವ ಬಿಜೆಡ್ ಜಮೀರ್ ಅಹಮದ್ ಖಾನ್ ಅವರ ಹುಟ್ಟುಹಬ್ಬವನ್ನ ಆಚರಿಸಲಾಯಿತು. ಇನ್ನು ಜಮೀರ್ ಅಹಮದ್ ಖಾನ್ ಅವರ ಅಭಿಮಾನಿಗಳು ಹಾಗೂ ಮುಸ್ಲಿಂ ಬಾಂಧವರು ಸಾರ್ವಜನಿಕರಿಗೆ ಸಿಹಿ ಹಂಚಿ ಹಾಗೂ ಬಡವರಿಗೆ ಅನ್ನದಾನ ಮಾಡುವ ಮೂಲಕ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರ ಹುಟ್ಟುಹಬ್ಬವನ್ನ ಆಚರಿಸಲಾಯಿತು. ಜಮೀರ್ ಅಹಮದ್ ಅವರ ಅಭಿಮಾನಿಗಳು ಮಾತನಾಡಿ, ಜಮೀರ್ ಖಾನ್ ಅವರು ತುಂಬಾ ಒಳ್ಳೆಯ ಕೆಲಸಗಳನ್ನ ಮಾಡುತ್ತಿದ್ದಾರೆ. ಇಂದು ಅವರ ಹುಟ್ಟುಹಬ್ಬವನ್ನ ಸಿಹಿ ಹಂಚಿ ಆಚರಿಸಿದ್ದೇವೆ. ದೇವರು ಅವರಿಗೆ ಆರೋಗ್ಯ, ಐಶ್ವರ್ಯ, ಆಯಸ್ಸು ಕೊಡಲಿ ಎಂದು ಬೇಡಿಕೊಳ್ಳುತ್ತೇವೆ. ಹಾಗೂ ಬಿಜೆಡ್ ಅಹಮದ್ ಖಾನ್ ಅವರು ಈಗ ವಸತಿ ಸಚಿವರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರನ್ನ ಮಂತ್ರಿಮಂಡಲದಲ್ಲಿ ನೋಡುವ ಆಸೆ ಇದೆ. ಸರ್ಕಾರ ಅವರಿಗೆ ಮುಂದಿನ ದಿನಗಳಲ್ಲಿ ಉನ್ನತ ಸ್ಥಾನ ನೀಡಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ನಿಸಾರ್ ಅಹಮದ್, ಅಮ್ಜಾದ್ ಪಾಷಾ, ಮಹೇಶ್, ರವಿಕುಮಾರ್ ಹಾಗೂ ಬಿಕೆ ಬಿಜೆಡ್ ಸರ್ಕಾರ್ ಗ್ರೂಪ್ಸ್ನ ಯುವಕರು ಭಾಗವಹಿಸಿದ್ರು.
ತುಮಕೂರು ನಗರದಲ್ಲಿ ಸನ್ಮಾನ್ಯ ಬಿಜೆಡ್ ಜಮೀರ್ ಅಹ್ಮದ್ ಖಾನ್ ಈ ರಾಜ್ಯದ ವಸತಿ ಸಚಿವರ ಹುಟ್ಟಿದ ಹಬ್ಬದ ಆಚರಣೆ ತುಮಕೂರು ನಾಗರಿಕರ ಎಲ್ಲ ಬಾಂಧವರು ಸೇರಿ, ಮುಸ್ಲಿಂ ಬಾಂಧವರು ಮತ್ತು ಎಲ್ಲ ಸಮುದಾಯದ ಜನ ಸೇರಿ ಇವತ್ತು ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಜಮೀರ್ ಅಹ್ಮದ್ ಖಾನ್ರವರ ದೇವರು ಒಳ್ಳೆ ಕೆಲಸ ಏನು ಮಾಡ್ತಾ ಇದ್ದಾರೆ ಅಂದರೆ, ಸರ್ಕಾರದ ಏನು ಗ್ಯಾರಂಟಿಗಳಿದ್ದೋ ಅದು ಮೀರಿ ಮತ್ತು ಇನ್ನೊಂದು ಗ್ಯಾರಂಟಿನೂ ಅವರು ಸಂಪೂರ್ಣವಾಗಿ ಮುಗಿಸಿದ್ದಾರೆ. ಅಂದರೆ ವಸತಿ ಅವರ ಸಚಿವ ಸ್ಥಾನ ಏನು ಅವ್ರು ಕೊಟ್ಟಿದೆಯೋ ಸರ್ಕಾರ, ಅದರಲ್ಲೂ ಅವರು ಫುಲ್ಫಿಲ್ ಆಗಿದ್ದಾರೆ. ಇನ್ನು ಮುಂದಕ್ಕೆ ಅವರು ಫುಲ್ಫಿಲ್ ಆಗಿ ಸರ್ಕಾರದಲ್ಲಿ ಒಳ್ಳೆ ಕೆಲಸ ಮಾಡಿ ಒಂದು ಜನಪ್ರತಿನಿಧಿಯಾಗಿ ಏನು ಅವ್ರು ದುಡಿತಾ ಇದ್ದಾರೋ, ಇಡೀ ರಾಜ್ಯದಲ್ಲಿ ಅವ್ರು ಇನ್ನೂ ಅತಿ ಹೆಚ್ಚು ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಈ ದಿವಸ ಸಿಹಿ ಹಂಚಿಕೆ ಜೊತೆಗೆ ಬಡವರಿಗೆ ಅನ್ನದಾಸೋಹ ಮತ್ತು ಸುಮಾರು ಕಾರ್ಯಕ್ರಮಗಳು ಇವತ್ತು ನಿನ್ನೆ ರಾತ್ರಿಯಿಂದನೂ ಕಾರ್ಯಕ್ರಮಗಳು ನಮ್ಮ ತುಮಕೂರು ನಗರದಲ್ಲಿ ಮಾಡ್ತಾ ಇದ್ದೀವಿ. ಹಂಗಾಗಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಕೇಳ್ಕೊಳ್ಳೋದೇನಂತ ಹೇಳಿದರೆ, ರಾಜ್ಯದಲ್ಲಿ ಸರಿಸುಮಾರು ಲಕ್ಷಾಂತರ ಜನರು ಅಲ್ಪಸಂಖ್ಯಾತರು ಮುಸ್ಲಿಮ್ಸ್ ಇರೋದ್ರಿಂದ ನಮ್ಮ ಸಚಿವರಿಗೆ ಮುಂದಿನ ದಿನಗಳಲ್ಲಿ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ ಈ ವೇದಿಕೆ ಮುಖಾಂತರ. ಹಂಗಾಗಿ ಮತ್ತು ನಮ್ಮ ಎಷ್ಟು ಸಚಿವರು ಶಾಸಕರು ಕೆಲಸ ಮಾಡ್ತಾ ಇದ್ದಾರೋ ಅತಿ ಹೆಚ್ಚು ನಮ್ಮ ಜಿಲ್ಲೆಯಲ್ಲೂ ನಮ್ಮ ಜಿಲ್ಲೆಯವರು ಅವರು ಮೊದಲನೇದಾಗಿ ನಮ್ಮ ಜಿಲ್ಲೆಯವರು ಅವರು ನಮ್ಮ ಜಿಲ್ಲೆಯಲ್ಲೂ ಸುಮಾರು ಜನ ಬಡವರಿದ್ದಾರೆ. ಹಂಗಾಗಿ ವಸತಿಗಳು ಬಂದ್ಬಿಟ್ಟು ಅವ್ರು ಇಲ್ಲಿ ಅಂದರೆ ಏನು ಅವರ ಸಚಿವ ಸ್ಥಾನ ಇದೆಯೋ ಒಂದು ಸ್ವಲ್ಪ ಜಾಸ್ತಿ ಅವರು ನಮ್ಮ ಜಿಲ್ಲೆಯ ಬಡ ಜನರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ.
ನಿಸಾರ್ ಅಹ್ಮದ್ ಅಂತೇಳ್ಬಿಟ್ಟು. ಮತ್ತು ನಾವು ನಮ್ಮ ಸಂಗಡಿಗರು ಎಲ್ಲ ಸುಮಾರು ಸಂಘಟನೆಗಳು, ಅಲ್ಪಸಂಖ್ಯಾತ ಸುಮಾರು ಸಂಘಟನೆಗಳು ಸೇರಿ ನಾವು ಈ ವೇದಿಕೆ ಇದು ಮಾಡಿ ಕೆಲಸ ಮಾಡ್ತಾಯಿದ್ದೀವಿ.
ಇವತ್ತು ನಮ್ಮ ಒಂದು ಲೀಡರ್ ಜಮೀರ್ ಅಹ್ಮದ್ ಖಾನ್, ಈ ಕರ್ನಾಟಕ ದೊಡ್ಡ ಲೀಡರ್. ನಮಗೆ ಎಲ್ಲರಿಗೂ ಅವ್ರ ಮೇಲೆ ತುಂಬ ನಂಬಿಕೆ ಐತೆ, ಅವರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ. ದೇವರು ಅವ್ರಿಗೆ 100 ವರ್ಷ ಕೊಡಲಿ, ಚೆನ್ನಾಗಿರಲಿ, ಇನ್ನೂ ಬೆಳೀಲಿ ಅವರು. ನಾವು ಅವ್ರಿಗೆ ಒಂದು CM ಸ್ಥಾನನೇ ನೋಡಬೇಕಂತ ನಮಗೆ ಆಸೆ ಐತೆ. ನಮ್ಮ ಸರ್ಕಾರಕ್ಕೆ ನಾವು ಕೇಳ್ಕೊಳ್ತಾ ಇದ್ದೀವಿ, ಅವ್ರಿಗೆ ನೆಕ್ಸ್ಟ್ ಒಂದು CM ಇದರಲ್ಲಿ ನೋಡಬೇಕಂತ ನಮಗೆ ಆಸೆ ಐತೆ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ಮಖ್ದೂಮ್ ಶರೀಫ್.